Rowdy sheeter parade ವೇಳೆ ಹಿಂದೂ ಕಾರ್ಯಕರ್ತನ ಮೇಲೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ ಹಲ್ಲೆ ಮಾಡಿದ್ದಾರೆಂದು ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಸುದ್ದಿ ಹರಡಿ ರಾತ್ರೋರಾತ್ರಿ ಹೆದ್ದಾರಿ ತಡೆದಿದ್ದಲ್ಲದೆ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ನಡೆಸಿದ ಹಿಂದೂ ಕಾರ್ಯಕರ್ತರ ಮೇಲೆ ಎರಡು ಪ್ರತ್ಯೇಕ ದೂರು ದಾಖಲಾಗಿದೆ. ಶಹರ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಅಧಿಕಾರಿಗಳಾದ ನವೀನ್ ಎಸ್ ನಾಯ್ಕ್ ಮತ್ತು ತಿಮ್ಮಪ್ಪ ಬೇಡುಮನೆ ಪ್ರತ್ಯೇಕ ಎರಡು ಪ್ರಕರಣ ದಾಖಲಿಸಿದ್ದಾರೆ. ಒಟ್ಟು ಇಪ್ಪತ್ತೊಂದು ಜನರ ಹೆಸರನ್ನ ಎಫ್ಐಆರ್ನಲ್ಲಿ ದಾಖಲಿಸಲಾಗಿದೆ. ಇನ್ನಷ್ಟು ಜನರ ಹೆಸರು ಆರೋಪ ಪಟ್ಟಿಯಲ್ಲಿ ದಾಖಲಾಗುವ ಸಾಧ್ಯತೆ ಇದೆ. ಏಪ್ರಿಲ್ ಎಂಟರಂದು ಶಿರಸಿಯಲ್ಲಿ ರೌಡಿ ಶೀಟರ್ಗಳನ್ನ ಪರೇಡ್ ನಡೆಸಿದ ವೇಳೆ ಹಿಂದೂ ಕಾರ್ಯಕರ್ತ ಶ್ರೀನಿವಾಸ್ ನಾಯ್ಕ್ ಸೇರಿ ಹತ್ತು ಮಂದಿಗೆ ಕಾನೂನು ಸುವ್ಯವಸ್ಥೆ ಕುರಿತಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ ವಿಚಾರಣೆ ನಡೆಸಿದರು. ಈ ವಿಚಾರಣೆ ಮುಗಿಸಿ ಶಿರಸಿಯಿಂದ ಭಟ್ಕಳಕ್ಕೆ ಬಂದ ಶ್ರೀನಿವಾಸ್ ನಾಯ್ಕ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ ವಿಚಾರಣೆಗೆ ಕರೆಸಿ ಹಲ್ಲೆ ಮಾಡಿದ್ದಾರೆಂದು ಆರೋಪಿಸಿ ಆಸ್ಪತ್ರೆಗೆ ದಾಖಲಾಗಿದ್ದರು.
ಕೊಡಗುದೊಂದು ನನ್ನ ಕಾರ್ಯಕರ್ತ ಏನು ಮಾಡಿದ್ರು, ಅವನ ಬೇಲ್ ತಗೊಂಡು ಸೆಷನ್ ಕೋರ್ಟಲ್ಲಿ ಬೇಲ್ ತಗೊಂಡು ಅಲ್ಲಿ ಬೇಲ್ ತಗೊಂಡು ಚಿತ್ರಹಿಂಸೆ ಕೊಟ್ಟು ಆತ್ಮಹತ್ಯೆ ಮಾಡೋ.
ಈ ಸುದ್ದಿ ಎಲ್ಲೆಡೆ ಹರಡಿ ರಾತ್ರೋರಾತ್ರಿ ಹಿಂದೂ ಕಾರ್ಯಕರ್ತರು ಹೆದ್ದಾರಿ ತಡೆ ನಡೆಸಿದ್ದಲ್ಲದೆ ಮರುದಿನ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ಮಾಡಿದರು. ಈ ಕುರಿತು ಪ್ರಕರಣ ದಾಖಲಿಸಲಾಗುವುದು ಎಂದು ಎಸ್ಪಿ ಎಂ ನಾರಾಯಣ ಮಾಧ್ಯಮಕ್ಕೆ ತಿಳಿಸಿದರು. ಅದರಂತೆ ಭಟ್ಕಳ ಶಹರ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರತ್ಯೇಕ ದೂರು ದಾಖಲಾಗಿದೆ. ಏಪ್ರಿಲ್ ಎಂಟರಂದು ರಾತ್ರಿ ಹನ್ನೊಂದರಿಂದ ಹನ್ನೊಂದು ನಲವತ್ತೈದರವರೆಗೆ ಹೆದ್ದಾರಿ ತಡೆ ನಡೆಸಿ ಸಂಚಾರಕ್ಕೆ ಅಡೆತಡೆ ನಡೆಸಿದ ಆರೋಪದ ಮೇಲೆ ಪಿಎಸ್ಐ ನವೀನ್ ಎಸ್ ನಾಯ್ಕ್ ದಾಖಲಿಸಿದ ಪ್ರಕರಣದಲ್ಲಿ ಹನ್ನೊಂದು ಜನರನ್ನ ಹೆಸರಿಸಲಾಗಿದೆ. ಜಾಲಿ ತಲಗೇರಿ ನಿವಾಸಿ ನಾಗರಾಜ್ ವೆಂಕಟಪ್ಪ ನಾಯ್ಕ್, ಹನುಮಾನ್ ನಗರದ ಅಭಿಷೇಕ್ ತಿಮ್ಮಪ್ಪ ನಾಯ್ಕ್, ಹೊನ್ನೆಗದ್ದೆಯ ನಾಗೇಶ್ ನಾರಾಯಣ ನಾಯ್ಕ್, ಹೇರೂರು ಎಳೆಬಾರ ನಿವಾಸಿ ನಾಗೇಂದ್ರ ಶಂಕರ್ ನಾಯ್ಕ್, ಮುಂಡಳಿಯ ಲೋಕೇಶ್ ರವಿ ದೇವಾಡಿಗ, ಸೋನಾರಕೆರೆಯ ರವಿಕುಮಾರ್ ಶಶಿಕಾಂತ್ ಶೇಟ್, ತಲಾಂದ ಅಪ್ಪುಮನೆ ವಾಸಿ ಈಶ್ವರ ದುರ್ಗಪ್ಪ ನಾಯ್ಕ್, ಕರಿಕಲ್ ಗ್ರಾಮದ ಜಗದೀಶ್ ನಾರಾಯಣ ನಾಯ್ಕ್, ಮುಟ್ಟಳ್ಳಿಯ ಕೃಷ್ಣ ಮಾದೇವ ನಾಯ್ಕ್, ಕರಿಕಲ್ ಜಕಣಿಮನಿ ನಿವಾಸಿ ನಾಗರಾಜ್ ಮಾದೇವ್ ಮೊಗೇರ್, ಬೆಣಂದೂರಿನ ಜಗದೀಶ್ ಸೋಮಯ್ಯ ನಾಯ್ಕ್ ಹಾಗೂ ಉಳಿದ ಇಪ್ಪತ್ತೈದರಿಂದ ಮೂವತ್ತು ಜನರ ವಿರುದ್ಧ ಪ್ರಕರಣವನ್ನು ದಾಖಲಿಸಲಾಗಿದೆ.
ಮರುದಿನ ಏಪ್ರಿಲ್ ಒಂಬತ್ತರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪೊಲೀಸ್ ಠಾಣೆ ಎದುರು ಜಮಾಯಿಸಿ ಪ್ರತಿಭಟನೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿ ಪಿಎಸ್ಐ ತಿಮ್ಮಪ್ಪ ಬೇಡುಮನೆ ದಾಖಲಿಸಿದ ದೂರಿನಲ್ಲಿ ಹತ್ತು ಜನರನ್ನು ಹೆಸರಿಸಲಾಗಿದೆ. ಜಾಲಿ ತಲಗೇರಿಯ ನಾಗರಾಜ್ ವೆಂಕಟಪ್ಪ ನಾಯ್ಕ್, ಹನುಮಂತ ನಗರದ ಅಭಿಷೇಕ್ ತಿಮ್ಮಪ್ಪ ನಾಯ್ಕ್, ಹೊನ್ನೆಗದ್ದೆಯ ನಾಗೇಶ್ ನಾರಾಯಣ ನಾಯ್ಕ್, ಹೇರೂರು ಹೆಳಬಾರ ನಿವಾಸಿ ನಾಗೇಂದ್ರ ಶಂಕರ್ ನಾಯ್ಕ್, ಮುಂಡಳ್ಳಿ ಲೋಕೇಶ್ ರವಿ ದೇವಾಡಿಗ, ಸೋನಾರ ಕಿರಿಯ ರವಿಕುಮಾರ್ ಶಶಿಕಾಂತ್ ಶೇಟ್, ತಲಾಂದ ಅಪ್ಪುಮನೆಯ ಈಶ್ವರ ದುರ್ಗಪ್ಪ ನಾಯ್ಕ್, ಕಂಡೆಕೊಡ್ಲು ದೇವೇಂದ್ರ ಮಾಸ್ತಪ್ಪ ನಾಯ್ಕ್, ಕೋಕ್ತಿ ನಗರದ ನಾರಾಯಣಗೊಂಡ, ಮುರುಡೇಶ್ವರ ಕಾಯ್ಕಿಣಿಯ ರಾಜೇಂದ್ರ ಸೂರ್ಯಕಾಂತ್ ನಾಯ್ಕ್ ಹಾಗೂ ಉಳಿದ ಮೂವತ್ತರಿಂದ ಮೂವತ್ತೈದು ಜನರ ವಿರುದ್ಧ ಪ್ರಕರಣವನ್ನು ದಾಖಲಿಸಲಾಗಿದೆ. ಉದಯ ನಾಯ್ಕ್, Nudisiri news, Bhatkal.